ನಿವೃತ್ತ ಸಹಾಯಕ ಕೃಷಿ ಅಧಿಕಾರಿಗಳಾದ ಶ್ರೀ ಎಚ್ ವೈ ಮಸರಕಲ್ ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ದಮಯಂತಿ ಅವರ ನಲವತ್ತನೇ ವಿವಾಹ ವಾರ್ಷಿಕೋತ್ಸವವನ್ನು ಇತ್ತೀಚೆಗೆ ಅವರ ಹಿತೈಷಿಗಳು, ರೈತರು ಹಾಗೂ ಸ್ನೇಹಿತರು ಸೇರಿ ಅತ್ಯಂತ ಪ್ರೀತಿ, ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಿದರು. ಈ ವಿಶೇಷ ಸಮಾರಂಭವು ದಂಪತಿಗಳ ಸುದೀರ್ಘ, ಅನ್ಯೋನ್ಯ ದಾಂಪತ್ಯಕ್ಕೆ ಮತ್ತು ಸಮಾಜಕ್ಕೆ ಅವರು ನೀಡಿದ ಕೊಡುಗೆಗೆ ಕನ್ನಡಿ ಹಿಡಿಯುವಂತಿತ್ತು. ಕೃಷಿ ಇಲಾಖೆಯಲ್ಲಿ ಸಹಾಯಕ ಕೃಷಿ ಅಧಿಕಾರಿಯಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಶ್ರೀ ಎಚ್ ವೈ ಮಸರಕಲ್ ಅವರು ತಮ್ಮ ಸರಳ ಸಜ್ಜನಿಕೆ, ಕಾರ್ಯತತ್ಪರತೆ ಮತ್ತು ರೈತಸ್ನೇಹಿ ಮನೋಭಾವದಿಂದಾಗಿ ಅಪಾರ ಜನಮನ್ನಣೆ ಗಳಿಸಿದವರು. ಅವರ ವೃತ್ತಿ ಜೀವನದುದ್ದಕ್ಕೂ ರೈತರ ಏಳಿಗೆಗಾಗಿ ಶ್ರಮಿಸಿದ್ದಾರೆ. ಶ್ರೀಮತಿ ದಮಯಂತಿ ಅವರು ಪತಿಗೆ ಸದಾ ಬೆನ್ನೆಲುಬಾಗಿ ನಿಂತು ಕುಟುಂಬವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಬಂದಿರುವ ಆದರ್ಶ ಗೃಹಿಣಿ. ಈ ಸುಂದರ ಜೋಡಿಯ ವಿವಾಹ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ಪಾಲ್ಗೊಂಡ ಹಿತೈಷಿಗಳು, ರೈತರು ಮತ್ತು ಸ್ನೇಹಿತರು ದಂಪತಿಗಳನ್ನು ಹೂಮಾಲೆ ಹಾಕಿ, ಶಾಲು ಹೊದಿಸಿ, ಸ್ಮರಣಿಕೆ ನೀಡಿ ಗೌರವಿಸಿದರು. ನೆರೆದಿದ್ದ ಗಣ್ಯರು ಶ್ರೀ ಮಸರಕಲ್ ಅವರ ಕೃಷಿ ಕ್ಷೇತ್ರದ ಸೇವೆ ಹಾಗೂ ದಂಪತಿಗಳ ಮಾದರಿ ದಾಂಪತ್ಯವನ್ನು ಕೊಂಡಾಡಿದರು. ರೈತರು ತಮ್ಮ ನೆಚ್ಚಿನ ಅಧಿಕಾರಿಯ ಮೇಲಿನ ಪ್ರೀತಿ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸಿ ಶುಭ ಹಾರೈಸಿದರು. ಸಮಾರಂಭದುದ್ದಕ್ಕೂ ಸಂತಸ, ಸೌಹಾರ್ದತೆ ಮನೆ ಮಾಡಿತ್ತು. ದಂಪತಿಗಳು ತಮ್ಮ ಜೀವನದ ಮಧುರ ಕ್ಷಣಗಳನ್ನು ನೆನೆದು ಈ ಸಂಭ್ರಮವನ್ನು ಆಯೋಜಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಿದರು. ನಮ್ಮ ಈ ನಲವತ್ತು ವರುಷಗಳ ಪಯಣದಲ್ಲಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸವೇ ನಮಗೆ ಶಕ್ತಿ. ಈ ದಿನವನ್ನು ಸ್ಮರಣೀಯವಾಗಿಸಿದ್ದಕ್ಕಾಗಿ ನಾವು ಚಿರಋಣಿ ಎಂದು ಶ್ರೀ ಎಚ್ ವೈ ಮಸರಕಲ್ ಅವರು ಭಾವಪೂರ್ಣವಾಗಿ ನುಡಿದರು. ಒಟ್ಟಿನಲ್ಲಿ ಈ ಕಾರ್ಯಕ್ರಮವು ಕೇವಲ ಒಂದು ವಾರ್ಷಿಕೋತ್ಸವ ಆಚರಣೆಯಾಗಿರದೆ ಪ್ರೀತಿ, ಗೌರವ ಮತ್ತು ಸಮುದಾಯದ ಬಾಂಧವ್ಯವನ್ನು ಪ್ರತಿಬಿಂಬಿಸುವ ಒಂದು ಸುಂದರ ಸಮಾಗಮವಾಗಿತ್ತು. ಎಚ್ ವೈ ಮಸರಕಲ್ ಮತ್ತು ದಮಯಂತಿ ದಂಪತಿಗಳಿಗೆ ಇನ್ನೂ ಹಲವು ವಸಂತಗಳು ಆರೋಗ್ಯ, ಸಂತೋಷ ಮತ್ತು ನೆಮ್ಮದಿಯಿಂದ ಕೂಡಿರಲಿ ಎಂದು ಎಲ್ಲರೂ ಮನದುಂಬಿ ಹಾರೈಸಿದರು.